ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ತಿಳಿಸಿದ್ದಾರೆ. ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಕರೆ ಬಂದಿದ್ದು, ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಪ್ರಯತ್ನ ಆಗಿದ್ದು, ಹೀಗಾಗಿ ಭಾರತ ಅದಕ್ಕೆ ಒಪ್ಪಿ ಕದನ ವಿರಾಮದ ಚರ್ಚೆಗೆ ಮುಂದಾಗ್ತಾ ಇದೆ. ಆದ್ರೆ ಭಾರತದ ಡಿಮ್ಯಾಂಡ್ಗಳು ಬಹಳ ಸ್ಪಷ್ಟ. ಯಾವುದೇ ಕಾರಣಕ್ಕೂ ಭಾರತದ ಈ ಡಿಮ್ಯಾಂಡ್ಗಳಿಗೆ ಮೀರಿ ಪಾಕಿಸ್ತಾನ ನಡೆಯೋ ಹಾಗಿಲ್ಲ. ಪಾಕಿಸ್ತಾನದ ಇನ್ನೊಂದೇ ಒಂದು ವರ್ತನೆಯನ್ನ ಕೂಡ, ಕದನ ವಿರಾಮ ಉಲ್ಲಂಘನೆಯ ವರ್ತನೆಯನ್ನ ಕೂಡ ಭಾರತ ಸಹಿಸೋದಿಲ್ಲ ಅಂತ ಹೇಳಿ ಖಡಕ್ ಸೂಚನೆಯನ್ನ ಈ ಒಂದು ಸಭೆಯ ಮೂಲಕ ನೀಡಲಾಗಿದೆ. ಸೇನಾ ಕಾರ್ಯಾಚರಣೆಯನ್ನ ತಕ್ಷಣದಿಂದಲೇ ಸ್ಥಗಿತಗೊಳಿಸಬೇಕು ಅಂತ ಕೂಡ ಡಿಮ್ಯಾಂಡ್ ಇಟ್ಟಿದೆ ಭಾರತ. ಸೇನಾ ಕಾರ್ಯಾಚರಣೆ ಸ್ಥಗಿತಕ್ಕೆ ಭಾರತ, ಪಾಕಿಸ್ತಾನ ಎರಡೂ ದೇಶಗಳು ಒಪ್ಪಿದೆ. ಸೇನಾ ಕಾರ್ಯಾಚರಣೆ ಇನ್ನು ಮುಂದೆ ನಡೆಸೋ ಹಾಗಿಲ್ಲ ಅನ್ನೋ ನಿಯಮವನ್ನ ಎರಡೂ ದೇಶಗಳು ಒಪ್ಪಿದೆ. ಮಿಲಿಟರಿ ಕಾರ್ಯಾಚರಣೆಯನ್ನ ತತ್ಕ್ಷಣಕ್ಕೆ ನಿಲ್ಲಿಸುವ ನಿರ್ಧಾರಕ್ಕೆ ಬರಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಿಮ್ಮ ಮುಂದೆ ಬ್ರೇಕ್ ಆದ್ಮೇಲೆ. ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ತಿಳಿಸಿದ್ದಾರೆ. ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಕರೆ ಬಂದಿದ್ದು, ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಪ್ರಯತ್ನ ಆಗಿದ್ದು, ಹೀಗಾಗಿ ಭಾರತ ಅದಕ್ಕೆ ಒಪ್ಪಿ ಕದನ ವಿರಾಮದ ಚರ್ಚೆಗೆ ಮುಂದಾಗ್ತಾ ಇದೆ. ಆದ್ರೆ ಭಾರತದ ಡಿಮ್ಯಾಂಡ್ಗಳು ಬಹಳ ಸ್ಪಷ್ಟ. ಯಾವುದೇ ಕಾರಣಕ್ಕೂ ಭಾರತದ ಈ ಡಿಮ್ಯಾಂಡ್ಗಳಿಗೆ ಮೀರಿ ಪಾಕಿಸ್ತಾನ ನಡೆಯೋ ಹಾಗಿಲ್ಲ. ಪಾಕಿಸ್ತಾನದ ಇನ್ನೊಂದೇ ಒಂದು ವರ್ತನೆಯನ್ನ ಕೂಡ, ಕದನ ವಿರಾಮ ಉಲ್ಲಂಘನೆಯ ವರ್ತನೆಯನ್ನ ಕೂಡ ಭಾರತ ಸಹಿಸೋದಿಲ್ಲ ಅಂತ ಹೇಳಿ ಖಡಕ್ ಸೂಚನೆಯನ್ನ ಈ ಒಂದು ಸಭೆಯ ಮೂಲಕ ನೀಡಲಾಗಿದೆ. ಸೇನಾ ಕಾರ್ಯಾಚರಣೆಯನ್ನ ತಕ್ಷಣದಿಂದಲೇ ಸ್ಥಗಿತಗೊಳಿಸಬೇಕು ಅಂತ ಕೂಡ ಡಿಮ್ಯಾಂಡ್ ಇಟ್ಟಿದೆ ಭಾರತ. ಸೇನಾ ಕಾರ್ಯಾಚರಣೆ ಸ್ಥಗಿತಕ್ಕೆ ಭಾರತ, ಪಾಕಿಸ್ತಾನ ಎರಡೂ ದೇಶಗಳು ಒಪ್ಪಿದೆ. ಸೇನಾ ಕಾರ್ಯಾಚರಣೆ ಇನ್ನು ಮುಂದೆ ನಡೆಸೋ ಹಾಗಿಲ್ಲ ಅನ್ನೋ ನಿಯಮವನ್ನ ಎರಡೂ ದೇಶಗಳು ಒಪ್ಪಿದೆ. ಮಿಲಿಟರಿ ಕಾರ್ಯಾಚರಣೆಯನ್ನ ತತ್ಕ್ಷಣಕ್ಕೆ ನಿಲ್ಲಿಸುವ ನಿರ್ಧಾರಕ್ಕೆ ಬರಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಿಮ್ಮ ಮುಂದೆ ಬ್ರೇಕ್ ಆದ್ಮೇಲೆ. ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ತಿಳಿಸಿದ್ದಾರೆ. ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಕರೆ ಬಂದಿದ್ದು, ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಪ್ರಯತ್ನ ಆಗಿದ್ದು, ಹೀಗಾಗಿ ಭಾರತ ಅದಕ್ಕೆ ಒಪ್ಪಿ ಕದನ ವಿರಾಮದ ಚರ್ಚೆಗೆ ಮುಂದಾಗ್ತಾ ಇದೆ. ಆದ್ರೆ ಭಾರತದ ಡಿಮ್ಯಾಂಡ್ಗಳು ಬಹಳ ಸ್ಪಷ್ಟ. ಯಾವುದೇ ಕಾರಣಕ್ಕೂ ಭಾರತದ ಈ ಡಿಮ್ಯಾಂಡ್ಗಳಿಗೆ ಮೀರಿ ಪಾಕಿಸ್ತಾನ ನಡೆಯೋ ಹಾಗಿಲ್ಲ. ಪಾಕಿಸ್ತಾನದ ಇನ್ನೊಂದೇ ಒಂದು ವರ್ತನೆಯನ್ನ ಕೂಡ, ಕದನ ವಿರಾಮ ಉಲ್ಲಂಘನೆಯ ವರ್ತನೆಯನ್ನ ಕೂಡ ಭಾರತ ಸಹಿಸೋದಿಲ್ಲ ಅಂತ ಹೇಳಿ ಖಡಕ್ ಸೂಚನೆಯನ್ನ ಈ ಒಂದು ಸಭೆಯ ಮೂಲಕ ನೀಡಲಾಗಿದೆ. ಸೇನಾ ಕಾರ್ಯಾಚರಣೆಯನ್ನ ತಕ್ಷಣದಿಂದಲೇ ಸ್ಥಗಿತಗೊಳಿಸಬೇಕು ಅಂತ ಕೂಡ ಡಿಮ್ಯಾಂಡ್ ಇಟ್ಟಿದೆ ಭಾರತ. ಸೇನಾ ಕಾರ್ಯಾಚರಣೆ ಸ್ಥಗಿತಕ್ಕೆ ಭಾರತ, ಪಾಕಿಸ್ತಾನ ಎರಡೂ ದೇಶಗಳು ಒಪ್ಪಿದೆ. ಸೇನಾ ಕಾರ್ಯಾಚರಣೆ ಇನ್ನು ಮುಂದೆ ನಡೆಸೋ ಹಾಗಿಲ್ಲ ಅನ್ನೋ ನಿಯಮವನ್ನ ಎರಡೂ ದೇಶಗಳು ಒಪ್ಪಿದೆ. ಮಿಲಿಟರಿ ಕಾರ್ಯಾಚರಣೆಯನ್ನ ತತ್ಕ್ಷಣಕ್ಕೆ ನಿಲ್ಲಿಸುವ ನಿರ್ಧಾರಕ್ಕೆ ಬರಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಿಮ್ಮ ಮುಂದೆ ಬ್ರೇಕ್ ಆದ್ಮೇಲೆ. ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ತಿಳಿಸಿದ್ದಾರೆ. ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಕರೆ ಬಂದಿದ್ದು, ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಪ್ರಯತ್ನ ಆಗಿದ್ದು, ಹೀಗಾಗಿ ಭಾರತ ಅದಕ್ಕೆ ಒಪ್ಪಿ ಕದನ ವಿರಾಮದ ಚರ್ಚೆಗೆ ಮುಂದಾಗ್ತಾ ಇದೆ. ಆದ್ರೆ ಭಾರತದ ಡಿಮ್ಯಾಂಡ್ಗಳು ಬಹಳ ಸ್ಪಷ್ಟ. ಯಾವುದೇ ಕಾರಣಕ್ಕೂ ಭಾರತದ ಈ ಡಿಮ್ಯಾಂಡ್ಗಳಿಗೆ ಮೀರಿ ಪಾಕಿಸ್ತಾನ ನಡೆಯೋ ಹಾಗಿಲ್ಲ. ಪಾಕಿಸ್ತಾನದ ಇನ್ನೊಂದೇ ಒಂದು ವರ್ತನೆಯನ್ನ ಕೂಡ, ಕದನ ವಿರಾಮ ಉಲ್ಲಂಘನೆಯ ವರ್ತನೆಯನ್ನ ಕೂಡ ಭಾರತ ಸಹಿಸೋದಿಲ್ಲ ಅಂತ ಹೇಳಿ ಖಡಕ್ ಸೂಚನೆಯನ್ನ ಈ ಒಂದು ಸಭೆಯ ಮೂಲಕ ನೀಡಲಾಗಿದೆ. ಸೇನಾ ಕಾರ್ಯಾಚರಣೆಯನ್ನ ತಕ್ಷಣದಿಂದಲೇ ಸ್ಥಗಿತಗೊಳಿಸಬೇಕು ಅಂತ ಕೂಡ ಡಿಮ್ಯಾಂಡ್ ಇಟ್ಟಿದೆ ಭಾರತ. ಸೇನಾ ಕಾರ್ಯಾಚರಣೆ ಸ್ಥಗಿತಕ್ಕೆ ಭಾರತ, ಪಾಕಿಸ್ತಾನ ಎರಡೂ ದೇಶಗಳು ಒಪ್ಪಿದೆ. ಸೇನಾ ಕಾರ್ಯಾಚರಣೆ ಇನ್ನು ಮುಂದೆ ನಡೆಸೋ ಹಾಗಿಲ್ಲ ಅನ್ನೋ ನಿಯಮವನ್ನ ಎರಡೂ ದೇಶಗಳು ಒಪ್ಪಿದೆ. ಮಿಲಿಟರಿ ಕಾರ್ಯಾಚರಣೆಯನ್ನ ತತ್ಕ್ಷಣಕ್ಕೆ ನಿಲ್ಲಿಸುವ ನಿರ್ಧಾರಕ್ಕೆ ಬರಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಿಮ್ಮ ಮುಂದೆ ಬ್ರೇಕ್ ಆದ್ಮೇಲೆ. ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ತಿಳಿಸಿದ್ದಾರೆ. ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಕರೆ ಬಂದಿದ್ದು, ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಪ್ರಯತ್ನ ಆಗಿದ್ದು, ಹೀಗಾಗಿ ಭಾರತ ಅದಕ್ಕೆ ಒಪ್ಪಿ ಕದನ ವಿರಾಮದ ಚರ್ಚೆಗೆ ಮುಂದಾಗ್ತಾ ಇದೆ. ಆದ್ರೆ ಭಾರತದ ಡಿಮ್ಯಾಂಡ್ಗಳು ಬಹಳ ಸ್ಪಷ್ಟ. ಯಾವುದೇ ಕಾರಣಕ್ಕೂ ಭಾರತದ ಈ ಡಿಮ್ಯಾಂಡ್ಗಳಿಗೆ ಮೀರಿ ಪಾಕಿಸ್ತಾನ ನಡೆಯೋ ಹಾಗಿಲ್ಲ. ಪಾಕಿಸ್ತಾನದ ಇನ್ನೊಂದೇ ಒಂದು ವರ್ತನೆಯನ್ನ ಕೂಡ, ಕದನ ವಿರಾಮ ಉಲ್ಲಂಘನೆಯ ವರ್ತನೆಯನ್ನ ಕೂಡ ಭಾರತ ಸಹಿಸೋದಿಲ್ಲ ಅಂತ ಹೇಳಿ ಖಡಕ್ ಸೂಚನೆಯನ್ನ ಈ ಒಂದು ಸಭೆಯ ಮೂಲಕ ನೀಡಲಾಗಿದೆ. ಸೇನಾ ಕಾರ್ಯಾಚರಣೆಯನ್ನ ತಕ್ಷಣದಿಂದಲೇ ಸ್ಥಗಿತಗೊಳಿಸಬೇಕು ಅಂತ ಕೂಡ ಡಿಮ್ಯಾಂಡ್ ಇಟ್ಟಿದೆ ಭಾರತ. ಸೇನಾ ಕಾರ್ಯಾಚರಣೆ ಸ್ಥಗಿತಕ್ಕೆ ಭಾರತ, ಪಾಕಿಸ್ತಾನ ಎರಡೂ ದೇಶಗಳು ಒಪ್ಪಿದೆ. ಸೇನಾ ಕಾರ್ಯಾಚರಣೆ ಇನ್ನು ಮುಂದೆ ನಡೆಸೋ ಹಾಗಿಲ್ಲ ಅನ್ನೋ ನಿಯಮವನ್ನ ಎರಡೂ ದೇಶಗಳು ಒಪ್ಪಿದೆ. ಮಿಲಿಟರಿ ಕಾರ್ಯಾಚರಣೆಯನ್ನ ತತ್ಕ್ಷಣಕ್ಕೆ ನಿಲ್ಲಿಸುವ ನಿರ್ಧಾರಕ್ಕೆ ಬರಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಿಮ್ಮ ಮುಂದೆ ಬ್ರೇಕ್ ಆದ್ಮೇಲೆ. ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ತಿಳಿಸಿದ್ದಾರೆ. ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಕರೆ ಬಂದಿದ್ದು, ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಪ್ರಯತ್ನ ಆಗಿದ್ದು, ಹೀಗಾಗಿ ಭಾರತ ಅದಕ್ಕೆ ಒಪ್ಪಿ ಕದನ ವಿರಾಮದ ಚರ್ಚೆಗೆ ಮುಂದಾಗ್ತಾ ಇದೆ. ಆದ್ರೆ ಭಾರತದ ಡಿಮ್ಯಾಂಡ್ಗಳು ಬಹಳ ಸ್ಪಷ್ಟ. ಯಾವುದೇ ಕಾರಣಕ್ಕೂ ಭಾರತದ ಈ ಡಿಮ್ಯಾಂಡ್ಗಳಿಗೆ ಮೀರಿ ಪಾಕಿಸ್ತಾನ ನಡೆಯೋ ಹಾಗಿಲ್ಲ. ಪಾಕಿಸ್ತಾನದ ಇನ್ನೊಂದೇ ಒಂದು ವರ್ತನೆಯನ್ನ ಕೂಡ, ಕದನ ವಿರಾಮ ಉಲ್ಲಂಘನೆಯ ವರ್ತನೆಯನ್ನ ಕೂಡ ಭಾರತ ಸಹಿಸೋದಿಲ್ಲ ಅಂತ ಹೇಳಿ ಖಡಕ್ ಸೂಚನೆಯನ್ನ ಈ ಒಂದು ಸಭೆಯ ಮೂಲಕ ನೀಡಲಾಗಿದೆ. ಸೇನಾ ಕಾರ್ಯಾಚರಣೆಯನ್ನ ತಕ್ಷಣದಿಂದಲೇ ಸ್ಥಗಿತಗೊಳಿಸಬೇಕು ಅಂತ ಕೂಡ ಡಿಮ್ಯಾಂಡ್ ಇಟ್ಟಿದೆ ಭಾರತ. ಸೇನಾ ಕಾರ್ಯಾಚರಣೆ ಸ್ಥಗಿತಕ್ಕೆ ಭಾರತ, ಪಾಕಿಸ್ತಾನ ಎರಡೂ ದೇಶಗಳು ಒಪ್ಪಿದೆ. ಸೇನಾ ಕಾರ್ಯಾಚರಣೆ ಇನ್ನು ಮುಂದೆ ನಡೆಸೋ ಹಾಗಿಲ್ಲ ಅನ್ನೋ ನಿಯಮವನ್ನ ಎರಡೂ ದೇಶಗಳು ಒಪ್ಪಿದೆ. ಮಿಲಿಟರಿ ಕಾರ್ಯಾಚರಣೆಯನ್ನ ತತ್ಕ್ಷಣಕ್ಕೆ ನಿಲ್ಲಿಸುವ ನಿರ್ಧಾರಕ್ಕೆ ಬರಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಿಮ್ಮ ಮುಂದೆ ಬ್ರೇಕ್ ಆದ್ಮೇಲೆ. ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ತಿಳಿಸಿದ್ದಾರೆ. ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಕರೆ ಬಂದಿದ್ದು, ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಪ್ರಯತ್ನ ಆಗಿದ್ದು, ಹೀಗಾಗಿ ಭಾರತ ಅದಕ್ಕೆ ಒಪ್ಪಿ ಕದನ ವಿರಾಮದ ಚರ್ಚೆಗೆ ಮುಂದಾಗ್ತಾ ಇದೆ. ಆದ್ರೆ ಭಾರತದ ಡಿಮ್ಯಾಂಡ್ಗಳು ಬಹಳ ಸ್ಪಷ್ಟ. ಯಾವುದೇ ಕಾರಣಕ್ಕೂ ಭಾರತದ ಈ ಡಿಮ್ಯಾಂಡ್ಗಳಿಗೆ ಮೀರಿ ಪಾಕಿಸ್ತಾನ ನಡೆಯೋ ಹಾಗಿಲ್ಲ. ಪಾಕಿಸ್ತಾನದ ಇನ್ನೊಂದೇ ಒಂದು ವರ್ತನೆಯನ್ನ ಕೂಡ, ಕದನ ವಿರಾಮ ಉಲ್ಲಂಘನೆಯ ವರ್ತನೆಯನ್ನ ಕೂಡ ಭಾರತ ಸಹಿಸೋದಿಲ್ಲ ಅಂತ ಹೇಳಿ ಖಡಕ್ ಸೂಚನೆಯನ್ನ ಈ ಒಂದು ಸಭೆಯ ಮೂಲಕ ನೀಡಲಾಗಿದೆ. ಸೇನಾ ಕಾರ್ಯಾಚರಣೆಯನ್ನ ತಕ್ಷಣದಿಂದಲೇ ಸ್ಥಗಿತಗೊಳಿಸಬೇಕು ಅಂತ ಕೂಡ ಡಿಮ್ಯಾಂಡ್ ಇಟ್ಟಿದೆ ಭಾರತ.
ಸೇನಾ ಕಾರ್ಯಾಚರಣೆ ಸ್ಥಗಿತಕ್ಕೆ ಭಾರತ, ಪಾಕಿಸ್ತಾನ ಎರಡೂ ದೇಶಗಳು ಒಪ್ಪಿದೆ. ಸೇನಾ ಕಾರ್ಯಾಚರಣೆ ಇನ್ನು ಮುಂದೆ ನಡೆಸೋ ಹಾಗಿಲ್ಲ ಅನ್ನೋ ನಿಯಮವನ್ನ ಎರಡೂ ದೇಶಗಳು ಒಪ್ಪಿದೆ. ಮಿಲಿಟರಿ ಕಾರ್ಯಾಚರಣೆಯನ್ನ ತತ್ಕ್ಷಣಕ್ಕೆ ನಿಲ್ಲಿಸುವ ನಿರ್ಧಾರಕ್ಕೆ ಬರಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಿಮ್ಮ ಮುಂದೆ ಬ್ರೇಕ್ ಆದ್ಮೇಲೆ. ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ತಿಳಿಸಿದ್ದಾರೆ. ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಕರೆ ಬಂದಿದ್ದು, ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಪ್ರಯತ್ನ ಆಗಿದ್ದು, ಹೀಗಾಗಿ ಭಾರತ ಅದಕ್ಕೆ ಒಪ್ಪಿ ಕದನ ವಿರಾಮದ ಚರ್ಚೆಗೆ ಮುಂದಾಗ್ತಾ ಇದೆ. ಆದ್ರೆ ಭಾರತದ ಡಿಮ್ಯಾಂಡ್ಗಳು ಬಹಳ ಸ್ಪಷ್ಟ. ಯಾವುದೇ ಕಾರಣಕ್ಕೂ ಭಾರತದ ಈ ಡಿಮ್ಯಾಂಡ್ಗಳಿಗೆ ಮೀರಿ ಪಾಕಿಸ್ತಾನ ನಡೆಯೋ ಹಾಗಿಲ್ಲ. ಪಾಕಿಸ್ತಾನದ ಇನ್ನೊಂದೇ ಒಂದು ವರ್ತನೆಯನ್ನ ಕೂಡ, ಕದನ ವಿರಾಮ ಉಲ್ಲಂಘನೆಯ ವರ್ತನೆಯನ್ನ ಕೂಡ ಭಾರತ ಸಹಿಸೋದಿಲ್ಲ ಅಂತ ಹೇಳಿ ಖಡಕ್ ಸೂಚನೆಯನ್ನ ಈ ಒಂದು ಸಭೆಯ ಮೂಲಕ ನೀಡಲಾಗಿದೆ. ಸೇನಾ ಕಾರ್ಯಾಚರಣೆಯನ್ನ ತಕ್ಷಣದಿಂದಲೇ ಸ್ಥಗಿತಗೊಳಿಸಬೇಕು ಅಂತ ಕೂಡ ಡಿಮ್ಯಾಂಡ್ ಇಟ್ಟಿದೆ ಭಾರತ. ಸೇನಾ ಕಾರ್ಯಾಚರಣೆ ಸ್ಥಗಿತಕ್ಕೆ ಭಾರತ, ಪಾಕಿಸ್ತಾನ ಎರಡೂ ದೇಶಗಳು ಒಪ್ಪಿದೆ. ಸೇನಾ ಕಾರ್ಯಾಚರಣೆ ಇನ್ನು ಮುಂದೆ ನಡೆಸೋ ಹಾಗಿಲ್ಲ ಅನ್ನೋ ನಿಯಮವನ್ನ ಎರಡೂ ದೇಶಗಳು ಒಪ್ಪಿದೆ. ಮಿಲಿಟರಿ ಕಾರ್ಯಾಚರಣೆಯನ್ನ ತತ್ಕ್ಷಣಕ್ಕೆ ನಿಲ್ಲಿಸುವ ನಿರ್ಧಾರಕ್ಕೆ ಬರಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಿಮ್ಮ ಮುಂದೆ ಬ್ರೇಕ್ ಆದ್ಮೇಲೆ. ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ತಿಳಿಸಿದ್ದಾರೆ. ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಕರೆ ಬಂದಿದ್ದು, ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಪ್ರಯತ್ನ ಆಗಿದ್ದು, ಹೀಗಾಗಿ ಭಾರತ ಅದಕ್ಕೆ ಒಪ್ಪಿ ಕದನ ವಿರಾಮದ ಚರ್ಚೆಗೆ ಮುಂದಾಗ್ತಾ ಇದೆ. ಆದ್ರೆ ಭಾರತದ ಡಿಮ್ಯಾಂಡ್ಗಳು ಬಹಳ ಸ್ಪಷ್ಟ. ಯಾವುದೇ ಕಾರಣಕ್ಕೂ ಭಾರತದ ಈ ಡಿಮ್ಯಾಂಡ್ಗಳಿಗೆ ಮೀರಿ ಪಾಕಿಸ್ತಾನ ನಡೆಯೋ ಹಾಗಿಲ್ಲ. ಪಾಕಿಸ್ತಾನದ ಇನ್ನೊಂದೇ ಒಂದು ವರ್ತನೆಯನ್ನ ಕೂಡ, ಕದನ ವಿರಾಮ ಉಲ್ಲಂಘನೆಯ ವರ್ತನೆಯನ್ನ ಕೂಡ ಭಾರತ ಸಹಿಸೋದಿಲ್ಲ ಅಂತ ಹೇಳಿ ಖಡಕ್ ಸೂಚನೆಯನ್ನ ಈ ಒಂದು ಸಭೆಯ ಮೂಲಕ ನೀಡಲಾಗಿದೆ. ಸೇನಾ ಕಾರ್ಯಾಚರಣೆಯನ್ನ ತಕ್ಷಣದಿಂದಲೇ ಸ್ಥಗಿತಗೊಳಿಸಬೇಕು ಅಂತ ಕೂಡ ಡಿಮ್ಯಾಂಡ್ ಇಟ್ಟಿದೆ ಭಾರತ. ಸೇನಾ ಕಾರ್ಯಾಚರಣೆ ಸ್ಥಗಿತಕ್ಕೆ ಭಾರತ, ಪಾಕಿಸ್ತಾನ ಎರಡೂ ದೇಶಗಳು ಒಪ್ಪಿದೆ. ಸೇನಾ ಕಾರ್ಯಾಚರಣೆ ಇನ್ನು ಮುಂದೆ ನಡೆಸೋ ಹಾಗಿಲ್ಲ ಅನ್ನೋ ನಿಯಮವನ್ನ ಎರಡೂ ದೇಶಗಳು ಒಪ್ಪಿದೆ. ಮಿಲಿಟರಿ ಕಾರ್ಯಾಚರಣೆಯನ್ನ ತತ್ಕ್ಷಣಕ್ಕೆ ನಿಲ್ಲಿಸುವ ನಿರ್ಧಾರಕ್ಕೆ ಬರಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಿಮ್ಮ ಮುಂದೆ ಬ್ರೇಕ್ ಆದ್ಮೇಲೆ.
ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ತಿಳಿಸಿದ್ದಾರೆ. ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಕರೆ ಬಂದಿದ್ದು, ಪಾಕಿಸ್ತಾನದ ಕಡೆಯಿಂದಲೇ ಮೊದಲ ಪ್ರಯತ್ನ ಆಗಿದ್ದು, ಹೀಗಾಗಿ ಭಾರತ ಅದಕ್ಕೆ ಒಪ್ಪಿ ಕದನ ವಿರಾಮದ ಚರ್ಚೆಗೆ ಮುಂದಾಗ್ತಾ ಇದೆ. ಆದ್ರೆ ಭಾರತದ ಡಿಮ್ಯಾಂಡ್ಗಳು ಬಹಳ ಸ್ಪಷ್ಟ. ಯಾವುದೇ ಕಾರಣಕ್ಕೂ ಭಾರತದ ಈ ಡಿಮ್ಯಾಂಡ್ಗಳಿಗೆ ಮೀರಿ ಪಾಕಿಸ್ತಾನ ನಡೆಯೋ ಹಾಗಿಲ್ಲ. ಪಾಕಿಸ್ತಾನದ ಇನ್ನೊಂದೇ ಒಂದು ವರ್ತನೆಯನ್ನ ಕೂಡ, ಕದನ ವಿರಾಮ ಉಲ್ಲಂಘನೆಯ ವರ್ತನೆಯನ್ನ ಕೂಡ ಭಾರತ ಸಹಿಸೋದಿಲ್ಲ ಅಂತ ಹೇಳಿ ಖಡಕ್ ಸೂಚನೆಯನ್ನ ಈ ಒಂದು ಸಭೆಯ ಮೂಲಕ ನೀಡಲಾಗಿದೆ. ಸೇನಾ ಕಾರ್ಯಾಚರಣೆಯನ್ನ ತಕ್ಷಣದಿಂದಲೇ ಸ್ಥಗಿತಗೊಳಿಸಬೇಕು ಅಂತ ಕೂಡ ಡಿಮ್ಯಾಂಡ್ ಇಟ್ಟಿದೆ ಭಾರತ. ಸೇನಾ ಕಾರ್ಯಾಚರಣೆ ಸ್ಥಗಿತಕ್ಕೆ ಭಾರತ, ಪಾಕಿಸ್ತಾನ ಎರಡೂ ದೇಶಗಳು ಒಪ್ಪಿದೆ. ಸೇನಾ ಕಾರ್ಯಾಚರಣೆ ಇನ್ನು ಮುಂದೆ ನಡೆಸೋ ಹಾಗಿಲ್ಲ ಅನ್ನೋ ನಿಯಮವನ್ನ ಎರಡೂ ದೇಶಗಳು ಒಪ್ಪಿದೆ. ಮಿಲಿಟರಿ ಕಾರ್ಯಾಚರಣೆಯನ್ನ ತತ್ಕ್ಷಣಕ್ಕೆ ನಿಲ್ಲಿಸುವ ನಿರ್ಧಾರಕ್ಕೆ ಬರಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಿಮ್ಮ ಮುಂದೆ ಬ್ರೇಕ್ ಆದ್ಮೇಲೆ.